ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್. ನೂಲ್ವಿ ಹಸುಗಳ ಪೇಟೆ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನೂಲ್ವಿಯಲ್ಲಿ ಹಸುಗಳ ಪೇಟೆ ಭರ್ಜರಿಯಾಗಿ ಕೂಡಿದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 4:30-5 ಗಂಟೆವರೆಗೆ ಈ ಪೇಟೆ ನಡೆಯುತ್ತೆ ನೋಡಿ. ಬನ್ನಿ, ಇವತ್ತಿನ ಯಾವೆಲ್ಲ ಹಸುಗಳು ಏನ್ ರೀತಿಯಲ್ಲಿ ಮಾರಾಟ ಆಗುತ್ತೆ ಅಂತ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೇನೆ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಕೊಂಬು ಮಕ ಸ್ವಲ್ಪ ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ದೇವೇಂದ್ರಪ್ಪ ರೀ.
ಯಾವ್ರು?
ಸಿಗ್ಗಾಂವ್ ರೀ.
ಸಿಗ್ಗಾಂವ್.
ಹಾಂ,
ಓಕೆ, ಏನ್ ಹೇಳ್ತೀರಿ ಕಾಕ ಹಸು ವ್ಯಾಪಾರ ಇದು?
28,000.
28,000ನ? ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸ್ವಲ್ಪ.
ಎರಡನೇ ಸೂಲಿಂದು. ಓಕೆ, ಸ್ವಲ್ಪ ಸರ್ ಗಬ್ಬೈತಣ್ಣ ಹಾಲಿಂದಣ್ಣ?
ಏ ಹಾಲಿಲ್ಲ.
ಹಾಲಿಂದ. ಕರ ಇಲ್ಲಣ್ಣ?
ಇಲ್ರಿ, ಇಲ್ಲ.
ಎಷ್ಟೈತಣ್ಣ ಹಾಲು?
ಮೂರುವರೆ ಐತ್ರಿ.
3.5ನ? ಎಷ್ಟ್ ಬಂದ್ರೆ ಬಿಡ್ತೀರಣ್ಣ ಹಸು ಫೈನಲ್?
28,000 ಹೇಳ್ರಿ.
ಎಷ್ಟಣ್ಣ?
28,000.
28,000 ಹೇಳಿದ್ರೆ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 26 ರೀ.
26,000. ಫ್ರೆಂಡ್ಸ್, ಈ ಹಸು 26,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಸುಬಾಯನಾ?
ಹಾಂ, 96 86 ರೀ.
ಒಂದ್ ನಿಮಿಷ,
39.
ಮತ್ತೊಂದ್ಸಲ ಹೇಳಿ,
96 86 ರೀ.
ಮೈಕ್ ಕೊಡೋಣ.
96 86 ರೀ.
ಹಾ,
39 17 19.
ಓಕೆ. ರೈತರಣ್ಣ?
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಕಿಲಾರಿ ಹಸು. ವ್ಯಾಪಾರ ಆಗಿದೆ ಅಂತ ಕಾಣುತ್ತೆ. ಎಲ್ಲ ಹಗ್ಗ ಎಲ್ಲ ಚೇಂಜ್ ಮಾಡ್ತಾರೆ ನೋಡ್ರಿ, ಹೊಸ ಹಗ್ಗ ಹಾಕ್ತಾ ಇದಾರೆ. ಎಷ್ಟ್ ಆಗೈತಣ್ಣ ಇದು?
51 51,000.
51,000ಕ್ಕ. ಇದು ಕಿಲಾರಿಯಾಗ ಬರ್ತದ ಅಣ್ಣ?
ಇದು ಮೂಡ್ಲು ಬರ್ತೈತಣ್ಣ.
ಮೂಡ್ಲ.
ಹಾ,
ಹಲ್ಲಾಗಣ?
ಇದು ಆರಲ್ಲ ಐತಿ, ನಾಲ್ಕಲ್.
ಆರಲ್ಲು. ಗಬ್ಬೈತಣ್ಣ ಇದು?
ಹಾ, ಇಲ್ಲ ಆಗತ್ತಣ್ಣ.
ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗ್ಬೋದಣ್ಣ.
ಇನ್ನೊಂದ್ ವಾರ. ಹಾಲು 1-2 ಲೀಟರ್ ಇರ್ಬೋದಾ?
ಹಾ, ಐತಣ್ಣ.
ಓಕೆ. ಯಾವ್ರವ್ರು ಅಣ್ಣ ತಗೊಂಡವ್ರು?
ಈ ರೋಡ್ ಆದವ್ರ ಗೊಬ್ಬಿದ್ದಿದೆ ಯಾರು ಅವರು.
ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ ನೋಡ್ರಿ. ಏನ್ ಹೇಳ್ತಾರೆ ಕೇಳೋಣ. ಹಸು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಬಸವಣ್ಣ.
ಯಾವ್ರು?
ಅದ್ರ ಗುಂಚಿ.
ಅದ್ರ ಗುಂಚಿನಾ? ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ಇದಕ್ಕೆ 55,000 ಐತಣ್ಣ.
55,000. ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಒಂದೇ ಸ್ವಚ್ಛ ಅಣ್ಣ.
ಫಸ್ಟ್ನೇ ಸುಲ?
ಸ್ವಚ್ಛಕರ.
ಚೊಚ್ಚಲ್ಕರ. ಓಕೆ, ಗಬ್ಬೈತಣ್ಣ ಇದು?
ಹಾ, ಗೊಬ್ಬ ಐತಣ್ಣ.
ಓಕೆ, ಇನ್ನು ಎಷ್ಟ್ ದಿವ್ಸ ಹೋಗೋದಣ್ಣ?
ಇನ್ನೊಂದ್ 5 ತಿಂಗಳ ಅಣ್ಣ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
50,000 ಅಣ್ಣ.
50,000ಣ್ಣ. ಫ್ರೆಂಡ್ಸ್, ಈ ಹಸು 50,000 ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
89 ಅಣ್ಣ. 51 00 28 17.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ನೂಲಿ ಪೇಟೆಯಲ್ಲಿ ತಂದಿದ್ದಾರೆ. ಇಲ್ಲಿ ಒಂದು ಗೀರ್ ಮಿಕ್ಸ್ ಇದೆ ಇದು. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ ಹೆಸರು?
ಶಿವಪ್ಪ.
ಯಾವ್ರು?
ಅದರ್ಗುಂಚಿ.
ಅದ್ರಗುಂಚಿನಾ? ಓಕೆ, ಇದು ಎಷ್ಟನೇ ಸೂಲಿಂದ್ರಿ ಹಸು?
ಶಿವಪ್ಪ. ನಾ ಇದು ಫಸ್ಟ್.
ಫಸ್ಟ್. ಇದು ಜೊತೆಗೆ ಏನ್ ಬರ್ತಾ ಇದ್ರಿ?
ಗೀರು.
ಗೀರ್. ಫಸ್ಟ್ನೇ ಸೂಲ? ಓಕೆ, ಗಬ್ಬ ಐತಿರಿ ಇದು?
ಹಾ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದ್ರಿ?
ಇನ್ನೊಂದು ವಾರ.
ಇನ್ನೊಂದ್ ವಾರ. ಹಾಲಿಗೆ ಹೆಂಗೈತ್ರಿ?
ಹಾಲಿಗೆ?
ಹಾ.
ಹಾಲಿಗೆ 5 ಲೀಟ್ರ್.
85. ಓಕೆ, ಫೈನಲ್ 80
ಫೈನಲ್ ನಾವು ಅಂತೇವಿ, ಅದು ಎಷ್ಟು 10?
ಅಂದಾಜು ಒಂದ್ ಎಷ್ಟು ಬಂದ್ರೆ ಬಿಡ್ತೀರಾ?
60, 65.
65ರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಹಸು 65,000 ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಕಾಕ.
ಮೊಬೈಲ್ ನಂಬರ್ ಮಗನ ಕೈಲಿ ಐತಿ.
ಇಲ್ಲಿ ಅದ್ರ ಗುಂಚಿದ ಇದು. ಫ್ರೆಂಡ್ಸ್, ಇಲ್ಲಿ ಕಾಕೋರ್ ಹತ್ರ ಮೊಬೈಲ್ ನಂಬರ್ ನೆನಪಿಲ್ಲ ಅವ್ರಿಗೆ. ಅದ್ರ ಗುಂಚಿದ್ ನೋಡ್ರಿ ಹಸು. ಯಾರಿಗಾದ್ರೂ ಬೇಕಾದ್ರೆ ಬರುವ ಅದ್ರ ಗುಂಚಿಯಲ್ಲಿ.
ಸೋಪ ಉಳ್ಳಾಗಡ್ಡಿ.
ಯಾವ್ರು?
ಸೋಪ ಉಳ್ಳಾಗಡ್ಡಿ.
ಶಿವಪ್ಪ ಉಳ್ಳಾಗಡ್ಡಿ ಅಂತ ನೋಡ್ರಿ ಅವ್ರ ಸರ್ನೇಮ. ಅದ್ರ ಗುಂಚಿ ಹಸು ಇರುತ್ತೆ ನೋಡ್ರಿ. ಯಾರಿಗಾದ್ರು ಬೇಕಾದ್ರೆ ಬರ್ಬೋದು. ಗಿರ್ ತಳಿ ಹಸು ಇದು. ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಎಮ್ಮೆಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎಮ್ಮೆ ತೋರಿಸ್ತೀನಿ ನೋಡ್ರಿ. ಕೊಂಬು, ಮಕ, ಕಾಲು ಇಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಜವಾರಿ ಎಮ್ಮೆಗಳು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಬಸವರಾಜ್ ಅಂತ ಹೇಳಿ.
ಯಾವೂರು?
ನಮ್ಮದು ಬಿಸ್ನಳ್ಳಿ ರೀ.
ಓಕೆ, ಏನ್ ಹೇಳ್ತಾರಣ್ಣ ಎಮ್ಮೆ ವ್ಯಾಪಾರ ಇದು?
ಇದಕ್ಕೆ 55,000 ಹೇಳತ್ತೀರಿ.
55,000. ಎಷ್ಟನೇ ಸೂಲಿಂದ ಅಣ್ಣ ಅದು?
ಎರಡನೇ ಕರದ್ರಿ ಈಗ.
ಎರಡನೇ ಕರೋನ.
ಹಾ.
ಗಬ್ಬೈತಣ್ಣ ಇದು?
ಹಾ, ಗೊಬ್ಬ ಐತಿ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದ್ ತಿಂಗ್ಳು ಆಕತ್ರಿ.
ಇನ್ನೊಂದ್ ತಿಂಗಳಣ್ಣ?
ಹಾ ರೀ.
ಅಲ್ಲಿಗೆ ಹೆಂಗೈತಣ್ಣ?
3-3 ಲೀಟರ್ ಐತ್ರಿ.
ಒಪ್ಪತ್ತಿಗೆ 3 ಲೀಟ್ರ್.
ಹಾ, ಒಂದ್ ಹೊತ್ತು
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 50 ಬಂದ್ರ ಬಿಡ್ತೇವ್ರಿ.
50,000ಣ್ಣ.
ಹಾ ರೀ.
ಫ್ರೆಂಡ್ಸ್, ಈ ಎಮ್ಮೆ 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದ್ ಎಮ್ಮೆ ಇದೆ, ನೋಡೋಣ ಬನ್ನಿ. ಈ ಎಮ್ಮೆ ಎಷ್ಟನೇ ಸೂಲಿಂದಣ್ಣ?
ಇದು ಮೂರನೇ ಕರ, ಈಗ ಹೊಟ್ಟೆ ಹಿಡಿದ್ ಮೂರನೇದ್ರಿ ಇದು. ಗೊಬ್ಬ ಐತಿ ಇದು.
ಈ ಹೊಟ್ಟಿ ಹಿಡಿದ್ ಮೂರನೇದಾ?
ಹಾ ರೀ.
ಓಕೆ, ಗಬ್ಬೈತಣ್ಣ ಮತ್ತೆ ಇದು?
ಹಾ, ಗೊಬ್ಬ ಐತಿ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇದು ಇನ್ನೊಂದ್ 15-20 ದಿನ ಹೋಗತ್ತೆ ಸರ್.
15ರಿಂದ 20 ದಿವಸ. ಕಮ್ಮಿ ಒಂದ್ ತಿಂಗಳು ಹೋಗ್ಬೋದ್ರಿ?
ಇಲ್ಲ, ಇನ್ನೊಂದ್ 20 ಸಿಗುತ್ತೆ.
20 ದಿವಸ ಹೋಗುತ್ತಾ?
ಹಾ ರೀ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 45 ಹೇಳತ್ತೇವ್ರಿ.
45. ಹಾಲಿಗೆ ಹೆಂಗೈತಿರಿ ಇದು?
ಇದು 2 ಲೀಟರ್ ಐತಿ ಒಂದ್ ಹೊತ್ತಿ.
ಒಪ್ಪತ್ತಿಗೆ 2 ಲೀಟರ್ ಆಯ್ತಾ?
ಹಾ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಎಮ್ಮೆ ಫೈನಲ್?
ಇದೊಂದು ಅದ್ರಾಗ ಒಂದ್ 2 ಕಮ್ಮಿ ಮಾಡಿ ಕೈ ಬಿಡ್ತಾರೆ. 43 ಬಂದ್ರ ಕೈ ಬಿಡ್ತಾರೆ.
43 ತನ ಬಿಡ್ತೀರಾ? ಫ್ರೆಂಡ್ಸ್, ಈ ಎಮ್ಮೆ 43,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ಒಂದ್ ಎರಡು ಎಮ್ಮೆಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಎಮ್ಮೆಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
7259851695.
ಓಕೆ, ಯಾವ್ರಂದ್ರ?
ಬಿಸ್ನಳ್ಳಿ, ಕಲಘಟಗಿ ತಾಲೂಕು ಬಿಸ್ನಳ್ಳಿ, ಹಾ ಹಾ.
ಬಿಸ್ನಳ್ಳಿ, ಕಲಘಟಗಿ ತಾಲೂಕಾ, ಧಾರವಾಡ ಜಿಲ್ಲೆ. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಹಸು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಹಸು ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದೆ ನೋಡಿ ನಿಮ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕೊಟ್ರಿ ಶಿವಜೋಗಿ.
ಯಾವೂರು?
ಹಂಚಿನಾಳ.
ಹಂಚಿನಾಳ. ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
60.
60,000 ಅಣ್ಣ. ಎಷ್ಟನೇ ಸೂಲಿಂದಣ್ಣ ಇದು?
ಮೂರನೇ ಸೂಲ. ಮೂರನೇ ಸೂಲ.
ಮೂರನೇ ಸೂಲು. ಅಲ್ಲಾಗಣ?
ಆರಲ್ಲ.
ಆರಲ್ಲ.
ಹಾ, ಗೊಬ್ಬ ಐತಿ.
ಗಬ್ಬೈತಣ್ಣ ಇದು? ಇನ್ನು ಎಷ್ಟ್ ದಿವ್ಸ ಹೋಗ್ಬೋದು?
ಇನ್ನೊಂದು 15 ದಿನ.
ಇನ್ನೊಂದು 15 ದಿವಸನಾ?
ಹಾ, 5 ಲೀಟರ್ ಐತಿ.
ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ 5 ಲೀಟರ್ ಹೇಳ್ತಾರ ನೋಡ್ರಿ. ಸುರಚ್ಕೊಂಡ್ ಬರ್ಬೋದು. ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು 50,000 ಬಂದ್ಬಿಡು.
50,000ನ?
ಹಾ,
ಫ್ರೆಂಡ್ಸ್, ಈ ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇದು ಒಂದೇನಾ ಇನ್ನದಾವ್ರಿ?
ಇದು ಇನ್ನೂ
50 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ, 51 99 00 22 47 82.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ. ಹಾ, ರೈತರ ಅಣ್ಣ?
ಹಾ, ರೈತ.
ರೈತರ ಹಸು ನೋಡ್ರಿ. ಹಾಲ್ ಖಾತ್ರಿ ಐತಣ್ಣ?
ಖಾತ್ರಿ ಐತಿ.
ಒಂದು 4 ಲೀಟರ್ ಬರುತ್ತೆ ಒಪ್ಪತ್ತಿಗೆ.
4 ಲೀಟರ್ ಐತಿ.
50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ ರೈತರ ಹಸು. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಹಾ ಸರ್, ನಮಸ್ಕಾರ ಹೇಳ್ರಿ ಸರ್.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮ್ಮ ಹೆಸರು ಫಕೀರಪ್ಪ ರೀ, ತಾರ್ಯಾಳ್ರಿ.
ಯಾವೂರು? ತಾರ್ಯಾಳ.
ಹೌದ್ರಿ.
ಓಕೆ, ಇದು ಎಷ್ಟನೇ ಸೂಲಿಂದ ಕಾಕ ಹಸು?
ಎರಡನೇದ್ರಿ.
ಎರಡನೇ ಸೂಲ.
ಹೌದೌದು.
ಅಲ್ಲಾಗ್ರಿ?
ಅಲ್ಲಾಗ ನಾಲ್ಕಲ್ಲ ಐತಿ.
ನಾಲ್ಕಲ್ಲು.
ಹಾ ರೀ.
ಓಕೆ, ಇದು ಜರ್ಸಿಗೆ ಬರ್ತೀರಿ?
ಹಾ, ಜರ್ಸಿ ಇದೆ.
ಗಬ್ಬ ಐತ್ ಕಾಕ ಇದ?
ಹಾ, ಗಬ್ಬ ಐತ್ರಿ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದ್ರಿ?
ಇನ್ನೊಂದ್ 15-20 ದಿನ ಹೊಕ್ಕತ್ರಿ.
15ರಿಂದ 20 ದಿವಸ.
ಹಾ ರೀ.
ವ್ಯಾಪಾರ ಏನ್ ಹೇಳಿರಿ?
ಇದಕ್ 1.10 ಹೇಳೇವ್ರಿ.
1,10,000.
ಹೌದ್ರಿ.
ಫ್ರೆಂಡ್ಸ್, ಈ ಹಸು 1,10,000 ಹೇಳ್ತಾರ ನೋಡ್ರಿ.
ಹಾ ಸರ್.
ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಅಷ್ಟ ಒಂದ್ ಬಂದ್ರ ಬಿಡ್ತೇವ್ರಿ.
1 ಲಕ್ಷನಾ?
ಹೌದೌದು.
ಫ್ರೆಂಡ್ಸ್, ಈ ಹಸು 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಕಾಕ.
ಮೊಬೈಲ್ ನಂಬರ್ ಹೇಳಪ್ಪ, ಮೊಬೈಲ್ ನಂಬರ್.
63 60 13 2218.
ಹಾ ರೀ.
ನಿಮ್ಮ ಹೆಸರಣ್ಣ?
ಸೈಫನ್ ಸಾಬ್ ಕಲೆಗಾರ.
ಬಾ.
ಫ್ರೆಂಡ್ಸ್, ಇವತ್ತು ನೂಲಿ ಪೇಟೆಯಲ್ಲಿ ಬಹಳಷ್ಟು ಹಸುಗಳು ಬಂದಿದೆ ನೋಡ್ರಿ. ಎಲ್ಲಾ ಹಸುಗಳು ತೋರಿಸ್ತಾ ಹೋಗ್ತೀನಿ. ಕೆಲವೊಂದು ಹಸುಗಳಲ್ಲಿ ರೈತರು ಇಲ್ಲ ಇಲ್ಲಿ, ಹಂಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ತರ ಎಲ್ಲ ಒಳ್ಳೆ ಕ್ವಾಲಿಟಿ ಹಸುಗಳು ಬಂದವ್ರಿ. ಬನ್ನಿ, ಯಾವ್ಯಾವ ಹಸುಗಳು ಬಂದಿವೆ ಅಂತ ಹಂಗೆ ನೋಡ್ತಾ ಹೋಗೋಣ. ಜೊತೆಲಿ ಕರು ಇದೆ ನೋಡ್ರಿ ಈ ಹಸುಗೆ. ಯಾರ್ದಣ್ಣ ಹಸುದು? ನಿಮ್ದಣ್ಣ?
ಇದು ಮಾಡೋದು.
ಇದು ಎಷ್ಟನೇ ಸೂಲಿಂದ ಅಣ್ಣ? ಮೂರನೇ ಸೂಲು. ಕರ ಇದ್ರದ್ದು ಅಣ್ಣ ಇದು? ಎಣ್ಗಾರಣ ಓರಿಗಾರಣ? ಓರಿಗಾರ. ಎಲ್ಲಿ ಹೇಳ್ತೀರಣ್ಣ ವ್ಯಾಪಾರ? 65,000. ಓಕೆ. ಹೊಸಬಾಯ್ ಅಣ್ಣ ಇದು? ಹೊಸಬಾಯ್. ಹಾಲಿಗೆ ಹೆಂಗೈತೆ ಅಣ್ಣ? ಒಪ್ಪತ್ತಿಗೆ 5ರಿಂದ 6 ಲೀಟ್ರ್. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದ್ 55 ಬಿಟ್ಟ ಬಿಡ್ತಾರ.
55,000. ಫ್ರೆಂಡ್ಸ್, ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಜೊತೆಯಲ್ಲಿ ಕರು ಇದೆ. ಓರಿಗಾರಣ್ಣ? ಓಕೆ, ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಆಯ್ತ್ರಿ.
ಹೇಳ್ರಿ.
8296226188.
ಓಕೆ, ಯಾವ್ರಂದ್ರ?
ಚಬ್ಬಿ.
ಚಬ್ಬಿನ. ಫ್ರೆಂಡ್ಸ್, ಇಲ್ಲಿ ಕೂಡ ಎಮ್ಮೆಗಳು ಬಂದಿವೆ ನೋಡ್ರಿ. ಇವತ್ತು ನೂಲಿ ಪೇಟೆಯಲ್ಲಿ ಒಳ್ಳೆ ಒಳ್ಳೆ ಎಮ್ಮೆಗಳು ಬಂದಿವೆ. ಬನ್ನಿ. ನಿಮ್ದು ಅಕ್ಕ? ಓಕೆ, ಇಲ್ಲಿದ್ದಾರೆ ರೈತರು, ಮಾತಾಡ್ಸೋಣ. ಫಸ್ಟ್ ನಿಮ್ಗೆ ಎಮ್ಮೆಗಳು ತೋರಿಸ್ತೀನಿ ನೋಡ್ರಿ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಶಂಭು.
ಶಂಭು. ಯಾವ್ರು?
ದೇವಿ ಹೆಸರು ಹಾವೇರಿ.
ದೇವಿ ಹೊಸೂರು, ಹಾವೇರಿನಾ? ತಂದಿರಣ್ಣ ಇಲ್ಲಿ ನೂಲಿಪೇಟೆಗ?
ಮೂರು ಮೂರು.
ಮೂರು. ಫ್ರೆಂಡ್ಸ್, ಮೂರು ಎಮ್ಮೆ ತಂದಾರ ನೋಡ್ರಿ. ಈ ಎಮ್ಮೆ ಎಷ್ಟನೇ ಸೂಲಿಂದ ಅಣ್ಣ?
ಇದು ಚತುರ್ಗರ ರೀ, ಇದು ಒಂದೇ ಸಲ.
ಫಸ್ಟ್ನೇ ಸೂಲು.
ಎರಡನೇದ್ರಿ.
ಒಂದ್ ನಿಮಿಷ, ಒಂದೊಂದು ಹೇಳಣ್ಣ. ಫಸ್ಟ್ನೇ ಸೂಲಿಂದ ಅಂತ ನೋಡ್ರಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಗಬ್ಬೈತಣ್ಣ?
ಹಾ, ಗೊಬ್ಬ ಐತ್ರಿ.
ಇನ್ನ ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇನ್ನು 15 ಜನ.
ಇನ್ನೊಂದ್ 15 ದಿವಸ. ಹಾಲಿಗೆ ಹೆಂಗೈತೆ?
ಹಾಲಿಗೆ ಚೊಟ್ಟಲ್ಗರ ರೀ ಅದೇ.
ಹೇಳಕ್ ಆಗಲ್ಲ ಅಂತಾರ. ಓಕೆ, ವ್ಯಾಪಾರ ಏನ್ ಹೇಳಿರಿ?
ಒಂದು 10 ಹೇಳ್ತೀರಿ.
1,10,000 ಹೇಳ್ತಾರ ನೋಡ್ರಿ. ಎಷ್ಟ್ ಬಂದ್ರೆ ಬಿಡ್ತೀರಣ್ಣ ಫೈನಲ್?
90,000.
90,000. ಫ್ರೆಂಡ್ಸ್, ಎಮ್ಮೆ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಎಮ್ಮೆನ
ಇದು ಒಂದು 20 ರೀ. ಇದು ಎರಡನೇ ಸೂಲ್ ರೀ.
ಎಷ್ಟನೇ? ಎರಡನೇ ಸೂಲ? ಎರಡನೇ ಸೂಲ ಆಯ್ತದೇನ ಇಲ್ಲ?
ಹಾಲ್ ನೋಡ್ರಿ, ಯಾವ್ದು ಹಾಲ್.
ಎರಡನೇ ಸೂಲ ಅಂತ ನೋಡ್ರಿ ಇದು. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿ ಚಲೋ ಐತ್ರಿ, 6 7 ಐತ್ರಿ.
ಒಪ್ಪತ್ತಿಗೆ 5ರಿಂದ 6 ಲೀಟರ್. ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಇದಕ್ಕ 1 ಲಕ್ಷ ರೂಪಾಯಿ ಬಂದ್ರ ಬಿಡ್ತಾರೆ.
ಒಂದು. ಓಕೆ ಫ್ರೆಂಡ್ಸ್, ಈ ಎಮ್ಮೆ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜಾತ್ರೆಗೆ ಏನ್ ಬರ್ತಾವ್ರಿ?
ಜಾಫ್ರಿ ಜಾಫ್ರಿ.
ಜಾಫ್ರಿಬಾದ. ಓಕೆ, ಜಾಫ್ರಿಬಾದ್ ಅಂತಾರೆ, ಕ್ರಾಸ್ ಇರ್ಬೋದು. ಇದು ಎಷ್ಟನೇ ಸೂಲಿಂದಣ್ಣ?
ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲು. ಅಲ್ಲಾಗಣ?
ಹಲ್ಲಾಕ ಹಲ್ ಬಾಗುಡಿ ಐತ್ರಿ ಅದು.
ಹೊಸಬಾಯಿ. ಓಕೆ, ಇದು ಗೊಬ್ಬೈತಣ್ಣ?
ಹಾ, ಗೊಬ್ಬ ಐತ್ರಿ.
ಓಕೆ, ಹಾಲಿಗೆ ಹೆಂಗೈತಣ್ಣ?
ಹಾ, ಹಾಲಿಗೆ 5, 4.5, 5 ಐತ್ರಿ.
ಹಾಲಿಗೆ 4ರಿಂದ 5 ಲೀಟರ್ ಅಂತ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಏನ್ ಹೇಳಿರಣ್ಣ?
95.
85, ಸಾರಿ 95,000 ಅಂತ ನೋಡ್ರಿ.
95 ರೀ. 95,000.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 75.
75,000ನಾ? ಫ್ರೆಂಡ್ಸ್, ಈ ಎಮ್ಮೆ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಒಂದ್ 3 ಎಮ್ಮೆಗಳು ತೋರಿಸಿದ್ದೀನಿ ಇಲ್ಲಿ ನೂಲಿಪೇಟೆಯಲ್ಲಿ ತಂದಿದ್ದಾರೆ ಅಣ್ಣವರು. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
97 97 31 67 00 84.
ಹಾ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಒಳ್ಳೆ ಕ್ವಾಲಿಟಿ ಹಸು ಇದೆ ನೋಡ್ರಿ. ಏನ್ ಹೇಳ್ತಾರೆ ಕೇಳೋಣ. ಎಷ್ಟನೇ ಸುಲಿಂದ ಅಣ್ಣ?
ಎರಡನೇ ಸಲ ರೀ.
ಎರಡನೇ ಸುಲ. ಇದು HF ಮಿಕ್ಸ್.
ಹ್ಞೂ,
ಎರಡನೇ ಸುಲ. ಹಲ್ಲಾಗಣ?
ಅರಲ್ ಐತ್ರಿ.
ಆರಲ್ಲು. ಗಬ್ಬೈತಣ್ಣ ಅದು?
ಗಬ್ಬ ಐತ್ರಿ.
ನೀವು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ರೀ.
ಇನ್ನೊಂದು ವಾರ. ಹಾಲಿಗಣ್ಣ?
ಹಾಲಿಗೆ 8-9 ರೀ.
8ರಿಂದ 9 ಲೀಟ್ರ್. ಫ್ರೆಂಡ್ಸ್, ಒಪ್ಪತ್ತಿಗೆ 8ರಿಂದ 9 ಲೀಟರ್ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 95 ರೀ.
95,000ನ? ಫ್ರೆಂಡ್ಸ್, ಈ ಹಸು 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹೇಳ್ತ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇದು ರೀ.
ಎರಡನೇದಾ?
ಹ್ಞೂ ರೀ.
ಓಕೆ, ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ರೀ.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 6-7 ರೀ.
6-7?
ಹ್ಞೂ ರೀ.
ಓಕೆ, ವ್ಯಾಪಾರ ಏನ್ ಹೇಳಿರಣ್ಣ?
76 ರೀ.
76,000. ಎಷ್ಟು ಬಂದ್ರೆ ಬಿಡ್ತೀರಾ?
70 ಬಂದ್ ಬಿಡ್ತಾವ್ರಿ.
70. ಫ್ರೆಂಡ್ಸ್, ಈ ಹಸು 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಅದು
ಅದು ನಮ್ದ ರೀ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಹಾ, ಅದು ಒಂದೇ ಐತ್ರಿ.
1,05,000. ಇದು ಎಷ್ಟನೇ ಸೂಲಿಂದು?
ಎರಡನೇದು ರೀ.
ಎರಡನೇ ಸೂಲಿಂದ. ಗಬ್ಬೈತಣ್ಣ ಇದು?
ಗಬ್ಬ ಐತ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು ವಾರ ರೀ.
ಇನ್ನೊಂದು ವಾರನ? ಹಾಲಿಗೆ
ಹಾಲಿಗೆ 8-9 ರೀ.
8ರಿಂದ 9 ಲೀಟರ್ ಹೇಳ್ತಾರೆ ನೋಡ್ರಿ ಒಪ್ಪತ್ತಿಗೆ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದ್ ಬಂದ್ರ ಬಿಡ್ತಾವ್ರಿ.
1 ಲಕ್ಷನಾ? ಫ್ರೆಂಡ್ಸ್, ಈ ಹಸು 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೂರೇನಾ?
82 1777
82 1777.
1777 60 21.
ಹಾ ಹಾ ಹಾ. ಫ್ರೆಂಡ್ಸ್, ಇಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಎಮ್ಮೆ ಇದೆ ನೋಡ್ರಿ. ನಿಮ್ದೆ ಕಾಕ? ನಮ್ದು ರೈತರಿಲ್ಲ, ನೋಡೋಣ ಬಂದ್ರೆ ಕೇಳೋಣ.
ದಾದಾ ಅವ್ರ ಕೈಯಾಗ ಕೊಟ್ಟು
ಫ್ರೆಂಡ್ಸ್, ಇವತ್ತು ನೂಲಿಪೇಟೆಯಲ್ಲಿ ಒಳ್ಳೆ ಒಳ್ಳೆ ಎಮ್ಮೆಗಳು ಕೂಡ ಬಂದಿವಿ ನೋಡ್ರಿ. ಎಲ್ಲ ಎಮ್ಮೆಗಳು ತೋರಿಸ್ತಾ ಹೋಗ್ತೀನಿ ನಿಮ್ಗೆ. ನಿಮ್ಮ ಕಾಕ ಇದ ರೈತರಿಲ್ಲ, ಕೇಳ್ತಾ ನಿಮ್ಮವ್ರಿ ತೋರಿಸ್ತಾ ಹೊಂಟೀನಿ ನೋಡ್ರಿ.
ಕುಡಿಯಕ್.
ರೈತರಿಲ್ಲ, ರೇಟ್ ಕೇಳಕ್ ಆಗ್ತಾ ಇಲ್ಲ. ನಿಂಬರಿ? ಓಕೆ, ಇದಾರೆ ಇಲ್ಲಿ ರೈತರು. ಈ ಎಮ್ಮೆ ಕೇಳೋಣ ಏನಂತಾರಂತ. ಫ್ರೆಂಡ್ಸ್, ಈ ಎಮ್ಮೆ ತೋರಿಸ್ತಾ ಇದೆ ನೋಡಿ, ಅಣ್ಣವ್ರು ಬಂದಿದ್ದಾರೆ ಇಲ್ಲಿ ನೂಲಿಪೇಟೆಯಲ್ಲಿ ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್.
ಯಾವೂರು?
ಮುಕ್ಕಲ್.
ಓಕೆ, ರೈತರಣ್ಣ?
ರೈತರು.
ಓಕೆ, ಎಷ್ಟು ಎಮ್ಮೆ ತಂದ್ರಣ್ಣ?
ಒಂದೇ ದಿನ.
ಇದು ಒಂದೇ ನಿಮ್ದಣ್ಣ ಇದು?
ಹೌದು.
ಓಕೆ, ಎಷ್ಟನೇ ಸುಲಿನ ಅಣ್ಣ ಇದು ಎಮ್ಮೆ?
ಎರಡನೇ ಸಲ.
ಎರಡನೇ ಸುಲು. ಗಬ್ಬೈತಣ್ಣ ಇದು?
ಹಾಂ ರೀ, ಇನ್ನು ವಾರ ಹೋಗತ್ರಿ.
ಇನ್ನೊಂದು ವಾರ ಹೋಗೈತಾ? ಹಾಲಿಗೆ ಹೆಂಗೈತಣ್ಣ?
3 ಲೀಟ್ರ್ ಐತೆ.
3 ಲೀಟ್ರ್. ಓಕೆ, ಒಪ್ಪತ್ತಿಗೆ 3 ಲೀಟರ್ ಹೇಳ್ತಾರೆ ನೋಡ್ರಿ.
ನಾವ್ ಹಾಕದಂಗ ನೋಡ್ರಿ ಸರ್.
ಒಪ್ಪತ್ತಿಗೆ 3. ಒಂದು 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 ಹೊತ್ತು.
ಒಪ್ಪತ್ತಿಗೆ 3. ಓಕೆ, ಎರಡು ಟೈಮ್ ಸೇರಿ ಒಂದು 6 ಲೀಟರ್ ಬರ್ಬೋದು.
6 ಲೀಟ್ರ್.
ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
1.15 ಹೇಳಿ.
1,15,000. ಫ್ರೆಂಡ್ಸ್, ಎಮ್ಮೆ 1,15,000 ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದ್ರ ಮೇಲೆ ಬಂದ್ಬಿಡ್ತೀವಿ.
ಒಂದ್ರ ಮೇಲೆ ಎಷ್ಟಾರ ಬಂದು ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎಮ್ಮೆ 1 ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
9731099202.
ಯಾವ್ರಂದ್ರ?
ಮುಕ್ಕಲ್.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿಪೇಟೆಯಲ್ಲಿ. ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಒಂದ್ ಸೈಡ್ ಕಂಬು ಸ್ವಲ್ಪ ಮುಕ್ಕಾಗಿದೆ ನೋಡ್ರಿ, ತೋರಿಸ್ತಾ ಇದೀನಿ. ಕಂಬು ಮುಕ್ಕಾಗಿದೆ ಹಾ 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 ಹಾ
ಕಮ್ಮಕ್ಕಿಲ್ರಿ ಕದಿಡದ ಇರೋದು ಅದು ಟಕೊಳಕ್ಕೆ ಯಾರ್ತವ.
ಎಷ್ಟನೇ ಸುಲಿಂದ್ರಿ ಇದು?
ಮೂರನೇ ಸೋಲ್ರಿ.
ಮೂರನೇ ಸುಲು. ಇದು ಜಾತೆಗೆ ಏನ್ ಬರ್ತೀರಿ?
ಜಾತೆ ಮೂರ್ಕ.
ಮೂರ. ಓಕೆ, ಅಲ್ಲಾಗ್ರಿ? ಅಲ್ಲಾಗ
ಅಲ್ಲ ಇದ್ರಿ ಹೊಸಬಾಯಿ ರೀ, ಮೂರನೇ ಸೋಲ ಈಗ.
ಹೊಸಬಾಯ? ಹೌದೌದು, ಮೂರನೇ ಸುಲು.
ಹಾ
ಗಬ್ಬೈತ್ರಿ? ಗಬ್ಬೈತೆ? ಗಬ್ಬೈತೆ?
ಹಾ ಹಾ.
ಎಷ್ಟ್ ದಿವ್ಸ ಹೋಗ್ತೀರಿ?
ಏನ್ರಿ?
ಎಷ್ಟ್ ದಿವ್ಸ ಹೋಗ್ಬೋದು ಇನ್ನು?
ಏನೇ ಇದೆ ಈ ವಾರದಾಗ ಇದ್ರಿ ಅದ.
ಇನ್ನೊಂದ್ ವಾರ. ಓಕೆ, ವ್ಯಾಪಾರ ಏನ್ ಹೇಳಿರಿ?
ವ್ಯಾಪಾರ 1.20.
1,20,000 ಹೇಳ್ತಾರ ನೋಡ್ರಿ. ಎಷ್ಟ್ ಬಂದ್ರೆ ಬಿಡ್ತೀರಾ?
ನಾವ ಅವ್ರು ಈಗ ನಿಂತ ಕೇಳಾರಿದ್ರೆ ಒಂದ್.
ಒಂದ್ ಅಂದಾಜು 1 ಲಕ್ಷ. ಫ್ರೆಂಡ್ಸ್, ಎಮ್ಮೆ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ರೈತರ?
ಹ್ಞೂ ರೀ.
ನಿಮ್ ಮೊಬೈಲ್ ನಂಬರ್ ಐತಾ?
ನಮ್ಮ ಅಣ್ಣಾರ್ ಕಡೆ ಐತಿ. ಊಟ ಮಾಡಕತ್ತಾರ.
ಸ್ವಲ್ಪ ನಂಬರ್. ಹೌದ್ರಿ ಸರ್. ಯಾವ್ರು?
ಗಂಜಿಗಟ್ಟಿ, ಕಲಘಟಗಿ ತಾಲೂಕ.
ಗಂಜಿಗಟ್ಟಿ, ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ.
ಹಾ.
ಫ್ರೆಂಡ್ಸ್, ಇದು ಎಮ್ಮೆ ಬಂದು ಗಂಜಿಗಟ್ಟಿದಂತ ನೋಡ್ರಿ, ಕಲಘಟಗಿ ತಾಲೂಕ, ಧಾರವಾಡ ಜಿಲ್ಲೆದು. ಅಣ್ಣವ್ರ ಹತ್ರ ಮೊಬೈಲ್ ನಂಬರ್ ಇಲ್ಲ, ಏನಾರು ಬೇಕಾದ್ರೆ ಗಂಜಿಗಟ್ಟಿ ಹೋಗ್ಬೋದು ನೋಡ್ರಿ.
ಫ್ರೆಂಡ್ಸ್, ನೂಲ್ವಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ನೂಲ್ವಿ ಹಸುಗಳ ಪೇಟೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ. ಬನ್ನಿ, ಹಂಗೆ ಹೊರಗಡೆ ಹೋಗೋಣ. ಫ್ರೆಂಡ್ಸ್, ಇಲ್ಲೊಂದು ಜವಾರಿ ಹಸು ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹಸು ತೋರಿಸ್ತೀವಿ. ಕೊಂಬು, ಮುಖ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಹಸು ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ವಿಠಲ್ ರೀ.
ವಿಠಲ್. ಯಾವ್ರು?
ಕಲಘಟಗಿ ತಾಲೂಕ್ ತಂಬೂರ್.
ಕಲಘಟಗಿ ತಾಲೂಕು ತಂಬೂರ್ರಿ.
ಹ್ಞೂ, ತಂಬೂರ್.
ಓಕೆ, ಎಷ್ಟನೇ ಸುಲಿಂದ್ರ ಇದು?
ಇದ ಕರ ಹಾಕೋದು ಮೂರನೇದ್ರಿ.
ಮೂರನೇ ಸುಲು.
ಹೌದು.
ಓಕೆ, ಈ ಜವಾರಿಯಾಗಿ ಬರ್ತದಲ್ರಿ?
ಇದು ಸಾಯಿವಾಲ ಗೀರ್ ಎರಡು ಮಿಕ್ಸ್ ಬರ್ತೈತ್ರಿ.
ಮಿಕ್ಸ್ ಐತ್ರಿ.
ಹ್ಞೂ.
ಓಕೆ, ಈ ಕರ ಹಾಕೋದ್ ಕೂಡಿ ಮೂರನೇ ಸುಲ?
ಹಾ, ಮೂರನೇದ್.
ಹೊಟ್ಟೆ ಹಿಡ್ದು.
ಹಾ, ಹೊಟ್ಟೆ ಹಿಡಿದು ಮೂರನೇದ್.
ಹಾಲಿಗೆ ಹೆಂಗೈತ್ರಿ?
ಅದೇ 6-7 ಬರ್ತೈತ್ರಿ.
5ರಿಂದ 6ರಿಂದ 7 ಲೀಟ್ರ?
ಹಾ, 6ರಿಂದ 7 ಲೀಟರ್.
ನಿಮಗೆ 6ರಿಂದ 7 ಲೀಟರ್ ಹೇಳ್ತಾರೆ ನೋಡಿ. ವ್ಯಾಪಾರ ಏನ್ ಹೇಳಿರಿ?
ಇದಕ್ಕ 70,000 ಹೇಳ್ಯಾರ.
70,000.
ಹಾ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದ್ 62 ಬಂದ್ರ ಬಿಡ್ತಾರ.
62,000ನ? ಫ್ರೆಂಡ್ಸ್, ಎಸ್ 62,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8746969003.